ನಮಸ್ಕಾರ ಎಲ್ಲರಿಗೂ. ನಾನು ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಜೊತೆ ಬಂದಿದ್ದೀನಿ. ಅದೇನಪ್ಪ ಅಂತಂದ್ರೆ ಬಂಗಡಿ ಮೀನು ಫ್ರೈ. ಮೀನು ಫ್ರೈ ಹೆಂಗೆ ಮಾಡ್ಬೇಕಂತೇಳಿ ನಿಮ್ಗೆ ಇವತ್ತು ತೋರಿಸ್ಕೊಡಕತ್ತೀನಿ. ಮೊದಲಿಗೆ ನಾವು ಕ್ಲೀನಾಗಿ ತೊಳ್ಕೊಬೇಕಾಕತಿ. ನಾವು ಮೊದಲಿಗೆ ತೊಳೆದಿಟ್ಟಿದ್ದೆ, ಮತ್ತೊಂದು ಸರಿ ಇಲ್ಲಿ ಚಲೋ ನೀರು ಹಾಕಿ ತೊಳಿತಾ ಇದ್ದೀನಿ. ಮತ್ತು ಅದು ಖಾರ ಉಪ್ಪು ಹಿಡಿಬೇಕಂತ ಹೇಳಿ ಅದ್ರ ಮೇಲೆ ಈ ಥರ ಚಾಕುದಿಂದ ಗೆರೆ ಹೊಡ್ಕೋಬೇಕ್ರಿ. ಎಲ್ಲ ಮೀನಿಗೂ ಆ ಥರ ಗೆರೆ ಹೊಡ್ಕೋಬೇಕ್ರಿ. ಗೆರೆ ಹೊಡ್ಕೊಂಡ್ರೆ ನಮಗೆ ಅದ್ರೊಳಗೆ ಖಾರ ಉಪ್ಪು ಚೆಂದಾಗಿ ಹಿಡಿತೈತ್ರಿ. ಹಿಂಗೆ ನೋಡಿರಿ, ನಾನು ಎಲ್ಲ ಗೆರೆ ಹೊಡ್ಕೊಂಡು ಎಲ್ಲ ನೀಟ್ ಮಾಡಿ ಇಟ್ಕೊಂಡೀನಿ ರೀ. ಈಗ ಅದಕ್ಕೆ ಮಸಾಲೆ ಹಾಕ್ಬೇಕಲ್ರಿ. ಮಸಾಲೆ ಏನೇನು ಬೇಕಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಏನಪ್ಪ ಅಂದ್ರೆ ಒಂದು 2 ಸ್ಪೂನ್ ಅಥವಾ 2.5 ಸ್ಪೂನ್ ಖಾರದ ಪುಡಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಸಾಂಬಾರು ಕಾಳು ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಹಾಕೇನಿ ರೀ. ಇವು ರುಚಿ ಭಾಳ ಚಂದ ಕೊಡ್ತೈತ್ರಿ. ಆಮೇಲೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ರೀ. ನಿಮಗೆ ಎಷ್ಟು ಬೇಕು ನೋಡಿ ಹುಳಿ, ಅಷ್ಟಕ್ಕೆ ತಕ್ಕಂಗೆ ನೀವು ಹುಣಸೆ ಹಣ್ಣು ರಸ ಹಾಕ್ಕೋಬೇಕ್ರಿ. ಇದನ್ನು ನೀಟ್ ಮಾಡಿ ಎಲ್ಲ ಕಲ್ಸ್ಕೋಬೇಕ್ರಿ. ಅದು ಖಾರ ಉಪ್ಪು ಎಲ್ಲ ಅದ್ರ ಜೊತೆ ಹೊಂದ್ಕೋಬೇಕ್ರಿ. ಹೊಂದ್ಕೊಂಡಂಗಿಂದ ನಾವು ಮೀನಿಗೆ ಕೊಯ್ದಿಟ್ಟಿದ್ವಲ್ಲ, ಆ ಮೀನಿಗೆ ಇದನ್ನು ಖಾರ ಉಪ್ಪು ಏನೆಲ್ಲ ಹಾಕಿದ್ವಲ್ಲ ಅದನ್ನೆಲ್ಲ ಮಸಾಲೆ ಅದ್ರೊಳಗೆ ತುಂಬಿ ಅದನ್ನ ನೀಟ್ ಮಾಡಿ ಹಚ್ಬೇಕ್ರಿ. ನೋಡಿರಿ, ನಾ ಎಲ್ಲ ಹಚ್ಚಾಕತ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದಾರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಈಗ ನಾ ಹಚ್ಚಿ ಒಂದು 10 ನಿಮಿಷ ನೆನೆಕಿಟ್ಟಿದ್ದೆ ರೀ. 10 ನಿಮಿಷ ನೆಂದಿಂದ ಈಗ ರವಾ ತೊಗೊಂಡೇನಿ ರೀ. ಇದು ಯಾವ ರವಾ ಅಂದ್ರೆ ಬಾಂಬೆ ರವಾ ರೀ. ಈ ಕೇಸರಿ ಭಾತ್ ಎಲ್ಲ ಮಾಡ್ತಾರಲ್ಲ ಆ ಥರ ರವಾ ತೊಗೊಂಡೇನಿ ರೀ. ರವಾ ತೊಗೊಂಡು ಅದ್ರೊಳಗೆ ಅದ್ದಿ ಹಂಚ್ಕೆ ಹಾಕಿಟ್ಟಿದ್ದೆ ರೀ. ಈಗ ಹಂಚ್ಕೆ ಹಾಕಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದು ಪೂರ್ತಿ ಎಲ್ಲ ಅದಕ್ಕೆ ಸವರಿ ಈಗ ನಾನು ರವಾ ಹಚ್ಚಿಟ್ಟಿದ್ನಲ್ಲ ರೀ, ಆ ಮೀನಾನ ಕರ್ಕೋಬೇಕಂಥೇಳಿ ಒಂದೊಂದು ಒಂದೊಂದು ಇಟ್ಕೊಳಕತ್ತೇನೆ ನೋಡಿರಿ. ನೋಡಿರಿ, ಇಟ್ಟೇನೀಗ. ಅದ್ರ ಮ್ಯಾಲೆ ಹಂಗೆ ಇಟ್ಕೊಂಡು ಎಣ್ಣೆ ಹಾಕ್ಕೋಬೇಕ್ರಿ. ಎಣ್ಣೆ ಹಾಕ್ಕೊಂಡು ನೀಟ್ ಮಾಡಿ ಎಲ್ಲದಕ್ಕೂ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಬೇಯಕ್ಕೆ ಇಡ್ಬೇಕು ರೀ. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು 10 ನಿಮಿಷ ಬೆಂದಿಂದ ಈಗ ನೋಡಿರಿ, ನಾನು ಅದನ್ನ ಹೊಳ್ಸಾಕತ್ತೇನೆ ರೀ. ನೀಟ್ ಮಾಡಿ ಅದು ಹತ್ಕೊಂಡಿರ್ತೈತಿ. ನೀಟ್ ಮಾಡಿ ತೆಗೆದು ಹೊಳ್ಸಿ ಮತ್ತು ಅದಕ್ಕೆ ಎಣ್ಣೆ ಹಾಕ್ಬೇಕ್ರಿ ನೀವು. ಅಂದ್ರೆ ಅದು ಮೇಲ್ಗಡೆ ಅಷ್ಟು ಹಾಕಿರ್ತೇವಲ್ಲ ರೀ ನಾವು, ಕೆಳಗೆಲ್ಲ ಬೇಯ್ಬೇಕಲ್ಲ, ಅದಕ್ಕೆ ನಾವು ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಎಣ್ಣೆ ಹಾಕಿ ಮತ್ತೊಂದು ಸರಿ ನಾವು ಮತ್ತು ಲೋ ಫ್ಲೇಮ್ ಒಳಗೆ ಕಡಿಮೆ ಉರಿ ಒಳಗೆ ನಾವು ಅದನ್ನ ಬೇಯಾಕ ಇಡ್ಬೇಕ್ರಿ. ನೋಡಿರಿ, ನಾನೀಗ ಬೇಯಾಕ ಇಟ್ಟೇನಿ ರೀ. ಈಗ ನೀಟ್ ಮಾಡಿ ಬೇಯಿಸ್ಕೋಬೇಕ್ರಿ. ನೋಡಿರಿ, ಈಗೆಲ್ಲ ಬೆಂದಾವ್ರಿ. ನೀಟ್ ಮಾಡಿ ಎಲ್ಲ ಬೆಂದಾವು. ಈ ಥರ ಆಗ್ಬೇಕ್ರಿ. ಹಸಿ ಬಿಸಿ ಬೆಂದ್ರೆ ರುಚಿ ಬರಂಗಿಲ್ಲ ರೀ. ನೋಡಿರಿ, ಎಲ್ಲ ಬೆಂದಾವು. ಈಗ ಸಿಗೋಣ್ರಿ ಮತ್ತೊಂದು ವಿಡಿಯೋದಾಗ. ಬಾಯ್.